ಲಕ್ಕಮ್ಮದೇವಿ ದೇವಸ್ಥಾನದಲ್ಲಿ ಗಣೇಶ ಪ್ರತಿಷ್ಠಾಪನೆ ಇಂಡಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಂಡಿ ತಾಲೂಕಿನ ದೇಗಿನಾಳ ಗ್ರಾಮದ ಜೈ ಭೀಮ್ ನಗರದಲ್ಲಿ ಗಜಾನನ ಯುವಕ ಮಂಡಳಿ ವತಿಯಿಂದ ಲಕ್ಕಮ್ಮದೇವಿ ದೇವಸ್ಥಾನದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಂಡಳಿ ಅಧ್ಯಕ್ಷರಾದ ಆಕಾಶ್ ಸಿಲಾದಾರ್ ಶಿವಶರಣ ಇವರು ಗಣೇಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಹತ್ತು ವರ್ಷಗಳಿಂದ ಅನ್ನಪ್ರಸಾದ ಮಾಡುತ್ತಾ ಬಂದಿದ್ದಾರೆ. ಈ ವರ್ಷವೂ ಇವರು ಪ್ರಸಾದ ವ್ಯವಸ್ಥೆ ಮಾಡಿದ್ರು. ಪೂಜ್ಯರಾದ ಸಂಗಯ್ಯ ಹಿರೇಮಠ್ ಅವರು ಪೂಜಾ ಕಾರ್ಯಕ್ರಮ ನೆರವೇರಿಸಿದ್ರು. ವಿಶೇಷ ವಿಸರ್ಜನೆ ವೇಳೆ ಎಲ್ಲರೂ ಶಾಂತಿಯಿಂದ ಕಾನೂನು ಪಾಲನೆ ಮಾಡೋಣ, ಕಾನೂನಿಗೆ ನಾವು ಗೌರವಿಸಿದರೆ ಕಾನೂನು ನಮ್ಮನ್ನ ಗೌರವಿಸುತ್ತದೆ ಎಂದು ಚಡಚಣ ಕೋಳಿ ಸಮಾಜದ ಅಧ್ಯಕ್ಷರಾದ ಮಲ್ಲು ವಾಲಿಕಾರ್ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಕೋಳುರ್ಗಿ ಸಿಲದಾರ ಶಿವಶರಣ, ಸಿದ್ದು ಕಾಳೆ, ಕಾರ್ತಿಕ್ ನೀಲಂಗಿ, ಆಕಾಶ್ ಗಾಯಕ್ವಾಡ್, ಅಕ್ಷಯ್ ಶಿವಶರಣ, ನಿವೃತ್ತ ಎಎಸ್ಐ ಮುರಳಿ ಶಿವಶರಣ ಸೇರಿದಂತೆ ಇತರರು ಇದ್ದರು. ವರದಿ ಆನಂದ್ ಹರಿಜನ್.
ಇವರ ಇವರ ಸಂಯುಕ್ತದಿಂದ ಪ್ರತಿ ವರ್ಷದಂತೆ ಗಣಪತಿ ಈ ವರ್ಷವೂ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಸತತವಾಗಿ ಹತ್ತು ವರ್ಷಗಳಿಂದ ಗಜಾನನ ಉತ್ಸವವನ್ನು ಆಚರಿಸುತ್ತಾ ಬಂದಿರು ಬಂದಿರುವುದು ಯಾವುದೇ ಬಗೆ ಭೇದ ಭಾವವಿಲ್ಲದೆ ಎಲ್ಲರೂ ಒಂದಾಗಿ ಜಾತ್ರೆ ಗಜಾನನ ಉತ್ಸವವನ್ನು ಸರಿಯಾಗಿ ಆಚರಣೆ ಮಾಡುತ್ತಾ ಬಂದಿರುತ್ತಾರೆ. ದೇವನಾಳ ಗ್ರಾಮದಲ್ಲಿ ಇಲ್ಲಿಯ ದೇವನಾಳ ಗ್ರಾಮದಲ್ಲಿ ಯಾವುದೇ ಗಲಾಟೆ ವಗೇರೆ ಆಗದಂತೆ ಕಾನೂನು ಸುವ್ಯವಸ್ಥೆಯನ್ನು ತಮ್ಮ ತಮ್ಮಲ್ಲೇ ಎಲ್ಲರೂ ನಿರ್ವಹಿಸಿಕೊಂಡು ಒಳ್ಳೆಯ ವಿಜೃಂಭಣೆಯಿಂದ ಹಾಗೂ ಶಾಂತ ರೀತಿಯಿಂದ ಗಜಾನನ ಹಬ್ಬವನ್ನು ಆಚರಣೆ ಮಾಡುತ್ತಾರೆ.
ನಿಮ್ಮ ಹೆಸರು ಸರ್?
ಮೊದಲು ಗಜಾನನ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಗೌರಿ ಗಣೇಶ ಹಬ್ಬದ ವತಿಯಿಂದ ಹಾಗೂ ಸಮಸ್ತ ಭಾರತ ದೇಶದ ಎಲ್ಲ ನಾಗರಿಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಪ್ರತಿ ವರ್ಷ ಪ್ರತಿಯೊಂದು ರಾಜ್ಯಗಳಲ್ಲಿ ಗೌರಿ ಗಣೇಶ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಮಾಡ್ತಾ ಎಲ್ಲ ಭಕ್ತಾದಿಗಳು ನೆರವೇರಿಸ್ತಾ ಇದ್ದು, ಅದೇ ರೀತಿ ನಮ್ಮ ಜಿಲ್ಲೆ ಇಂಡಿ ತಾಲೂಕಿನ ದೇಗಿನಾಳ ಗ್ರಾಮದಲ್ಲಿ ಜೈಭೀಮ ನಗರದಲ್ಲೂ ಸಹಿತ ಗಜಾನನ ಯುವಕ ಮಿತ್ರ ಮಂಡಳ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಸ್ನೇಹಿತ ವರ್ಗದವರಿಗೂ ಹಾಗೂ ನಮ್ಮ ಗ್ರಾಮದ ಹಿರಿಯರಾದ ಸಂಗಯ್ಯ ಹಿರೇಮಠ ಸ್ವಾಮಿಗಳು ಸಹಿತ ಈ ವೇದಿಕೆಗೆ ಆಗಮಿಸಿ ಪೂಜೆಯನ್ನು ಸಲ್ಲಿಸಿ ಅವರ ಪಾದಕಮಲಗಳಿಗೆ ನಮಸ್ಕರಿಸಿ ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ಬಯಸಿ ಅವರು ಇವತ್ತು ನಮ್ಮ ಗ್ರಾಮಕ್ಕೆ ಮಳೆ ಬೆಳೆ ಸುಖಲ ಶಾಂತಿ ನೆಮ್ಮದಿ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲೆಂದು ಇವತ್ತಿನ ದಿವಸ ಪಾರ್ವತಿ ಪರಮೇಶ್ವರ ಪುತ್ರನಾದ ವಿಘ್ನೇಶ್ವರ ಪಾದಕಮಲಗಳಿಗೆ ನಮಸ್ಕರಿಸಿ ಬೇಡಿಕೆಯನ್ನು ಈಡೇರಿಸಿಕೊಂಡಿದ್ದಾರೆ. ಆದ ಕಾರಣ ದಯವಿಟ್ಟು ಎಲ್ಲರೂ ನಮ್ಮ ಗ್ರಾಮಸ್ಥರು ಪ್ರತಿಯೊಂದು ಗ್ರಾಮದ ಗಣಪತಿ ಮಿತ್ರ ಮಂಡಳದವರು ಯಾವುದೇ ಗಲಾಟೆಯನ್ನು ಮಾಡದೆ, ಯಾವುದೇ ತಂಟೆ ತಕರಾರನ್ನು ಮಾಡದೆ, ಕುಡಿದು ಮದ್ದಲ್ಲಿ ಜಗಳವನ್ನು ಮಾಡದೆ ಎಲ್ಲ ಯುವಕರು ಶಾಂತ ರೀತಿಯಿಂದ ಗಣಪತಿಯನ್ನು ಅತಿ ವಿಜೃಂಭಣೆಯಿಂದ ಕಳಿಸಿಕೊಡಬೇಕಾಗಿ ನಾನು ತಮ್ಮ ಎಲ್ಲ ಗ್ರಾಮ ಸಹಾಯಕರಲ್ಲಿ ಕೇಳ್ಕೊಳ್ತೀನಿ. ಜೈ ಗಣಪತಿ.
ಕುಂದ್ರೆ ಇದು ಏ ಕುಂದ್ರೆ ಏ ಕುಂದ್ರೆ ನೋಡ ಕುಂದ್ರೆ ಎಲ್ಲ
ಪ್ರಸಾದ್ ದಕ್ಷಿಣ ಪಟ್ರಿ ಅವ್ರಿಗೆ.
ಏ ಕುಂದ್ರೆ ಕುಂದ್ರೆ.